ಶ್ರೀಕುಮಾರ್ ಟ್ರಾವೆಲ್ಸ್ ಮಂಗಳೂರಿನಿಂದ ಮಂತ್ರಾಲಯಕ್ಕೆ ಪ್ರತಿದಿನ ಅತ್ಯಂತ ಸುಸಜ್ಜಿತ ಸ್ಲೀಪರ್ ಬಸ್ ಆರಂಭಿಸುತ್ತಿದೆ. ಈ ಸೇವೆ ಆಗಸ್ಟ್ ಏಳರಿಂದ ಶುಭಾರಂಭಗೊಳ್ಳಲಿದೆ.
ಶ್ರೀಕುಮಾರ್ ರೋಡ್ ಲೈನ್ ಸಮೂಹ ಸಂಸ್ಥೆಯು ಅತ್ಯುತ್ತಮ ಸೇವೆ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇದೀಗ ಶ್ರೀಕುಮಾರ್ ಟ್ರಾವೆಲ್ಸ್ನಿಂದ ಮಂಗಳೂರಿನಿಂದ ಮಂತ್ರಾಲಯಕ್ಕೆ ಪ್ರತಿದಿನ ಅತ್ಯಂತ ಸುಸಜ್ಜಿತ ಸ್ಲೀಪರ್ ಬಸ್ ಸೌಲಭ್ಯ ನೀಡಲಾಗುತ್ತಿದ್ದು, ಆಗಸ್ಟ್ ಏಳರಿಂದ ಶುಭಾರಂಭಗೊಳ್ಳಲಿದೆ. ಈ ಅತ್ಯಾಧುನಿಕ ಸೌಲಭ್ಯದ ಬಸ್ ಪ್ರತಿದಿನ ಮಂಗಳೂರಿನಿಂದ ಹೊನ್ನಾವರ, ಹುಬ್ಬಳ್ಳಿ ಮಾರ್ಗವಾಗಿ ಮಂತ್ರಾಲಯಕ್ಕೆ ತೆರಳಲಿದೆ. ಹೀಗಾಗಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ ಭಕ್ತರಿಗೆ ಇನ್ನಷ್ಟು ಸುಲಭವಾಗಲಿದೆ. ಈ ಸಂದರ್ಭದಲ್ಲಿ ಶ್ರೀಕುಮಾರ್ ಟ್ರಾವೆಲ್ಸ್ನ ಮಾಲೀಕರಾದ ವೆಂಕಟರಮಣ್ ಹೆಗಡೆಯವರು ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿ, ಬೆಂಗಳೂರು, ಮೈಸೂರು ಹೀಗೆ ಬೇರೆ ಬೇರೆ ಮಾರ್ಗಗಳಲ್ಲಿ ನಮ್ಮ ಬಸ್ಗಳು ಪ್ರತಿನಿತ್ಯ ಓಡಾಡುತ್ತಿದ್ದು, ಈಗ ಮಂತ್ರಾಲಯ ತೆರಳುವ ಭಕ್ತರಿಗಾಗಿ ಹೈಟೆಕ್ ಬಸ್ಸಿನ ವ್ಯವಸ್ಥೆಯನ್ನ ಕಲ್ಪಿಸುತ್ತಿದ್ದೇವೆ ಎಂದು ಮಾಹಿತಿ ನೀಡಿದರು.
ಶ್ರೀಕುಮಾರ ಸಾರಿಗೆ ಸಂಸ್ಥೆಯ ಎಲ್ಲ ಪ್ರಯಾಣಿಕರಿಗೆ ಒಂದು ವಿಶೇಷವಾದಂಥ ಸುದ್ದಿ. ಶ್ರೀಕುಮಾರ್ ಸಾರಿಗೆ ಸಂಸ್ಥೆಯು ಶ್ರೀಕುಮಾರ್ ಟ್ರಾವೆಲ್ಸ್ ಆಗಸ್ಟ್ ಏಳನೇ ತಾರೀಕಿನಿಂದ ಮಂಗಳೂರಿಂದ ಕುಂದಾಪುರ, ಹೊನ್ನಾವರ, ಹುಬ್ಬಳ್ಳಿ, ಬಳ್ಳಾರಿ ಮಾರ್ಗವಾಗಿ ಮಂತ್ರಾಲಯಕ್ಕೆ ಸುಸಜ್ಜಿತವಾದ ಹೊಸ ಹೈಟೆಕ್ ಬಸ್ಸನ್ನು ಆರಂಭಿಸ್ತಾ ಇದ್ದೇವೆ. ಅದೇ ರೀತಿ ಎಂಟನೇ ತಾರೀಕು ಮಂತ್ರಾಲಯದಿಂದ ಬಳ್ಳಾರಿ, ಹುಬ್ಬಳ್ಳಿ ಮಾರ್ಗ, ಹೊನ್ನಾವರ, ಕುಮಟಾ, ಮಂಗಳೂರು ಮಾರ್ಗವಾಗಿ ಮಂಗಳೂರಿಗೆ ಬೆಳಿಗ್ಗೆ ಏಳು ಗಂಟೆಗೆ ತಲುಪ್ತದೆ. ಮಂಗಳೂರಿಂದ ಮಂತ್ರಾಲಯಕ್ಕೆ ಬಿಟ್ಟ ಬಿಡುವ ಬಿಡುವ ಸಮಯ ಮಧ್ಯಾಹ್ನ ಮೂರು ಗಂಟೆ. ಮಂತ್ರಾಲಯಕ್ಕೆ ಬೆಳಗ್ಗೆ ತಲುಪುವ ಸಮಯ ಬೆಳಗ್ಗೆ ಏಳು ಗಂಟೆಗೆ. ಪ್ರಯಾಣಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಂಸ್ಥೆಗೆ ಈ ಪ್ರಿ ನಮ್ಮ ಸಂಸ್ಥೆಯ ಈ ಪ್ರಯೋಜನವನ್ನು ಪಡೆದು ನಮಗೆ ಪ್ರೋತ್ಸಾಹಿಸಬೇಕಾಗಿ ಸಾರ್ವಜನಿಕರಲ್ಲಿ ಕಳಕಳಿ ವಿನಂತಿ ಮಾಡ್ಕೊಳ್ತೇನೆ.
ಉದ್ಯಮಿಗಳಾದ ಎಂಆರ್ ಹೆಗಡೆ ಮಾತನಾಡಿ, ಪ್ರತಿದಿನ ಮಂಗಳೂರಿನಿಂದ ಹೊನ್ನಾವರ, ಹುಬ್ಬಳ್ಳಿ ಮಾರ್ಗವಾಗಿ ಮಂತ್ರಾಲಯಕ್ಕೆ ಬಸ್ ವ್ಯವಸ್ಥೆ ಮಾಡಲಾಗಿದ್ದು, ಗ್ರಾಹಕರು ಸಹಕರಿಸುವಂತೆ ಕೋರಿದರು.
ನಮ್ಮ ಶ್ರೀಕುಮಾರ್ ಲಾಜಿಸ್ಟಿಕ್ ಪ್ರೈವೇಟ್ ಲಿಮಿಟೆಡ್ನವರು ಈಗ ಹೊಸದಾಗಿ ಏನು ಮಂಗಳೂರಿಂದ ಮಂತ್ರಾಲಯ ಬಸ್ ಬಿಟ್ಟಿದ್ದಾರೆ, ಇದರ ಸದುಪಯೋಗವನ್ನು ತಾವು ಪಡ್ಕೊಳ್ಳಿ. ನೋಡಿ, ನಿಮಗೆ ಗೊತ್ತಿರಲಿಲ್ಲ, ನಾವು ಸಾಮಾನ್ಯ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ನಾವೊಂದು ಪ್ರೈವೇಟ್ ಬಸ್ಸನ್ನು ಒಂದು ಕಪಿ ಮುಷ್ಟಿ ಅಂತ ಹೇಳಿ ಒಂದು ರೀತಿಯ ಈ ಜಿಹಾದಿ ಮನಸ್ಥಿತಿಯವರ ಆಡಳಿತದಲ್ಲಿ ನಾವು ಪ್ರಯಾಣ ಮಾಡ್ತಾ ಇದ್ವಿ. ಆವಾಗ ನಮಗೆ ಯಾವುದೇ ರೀತಿಯಾದಂಥ ಒಂದು ಸೆಕ್ಯೂರಿಟಿ ಇರಲಿಲ್ಲ. ಇವಾಗ ಶ್ರೀಕುಮಾರ್ನಂಥ ಸಂಸ್ಥೆಯವರು ಒಂದು ಪವಿತ್ರವಾದಂಥ ನಮ್ಮ ಜನರ ನಂಬಿಕೆಯ ಸ್ಥಳ ಮಂತ್ರಾಲಯಕ್ಕೆ ಬಸ್ ಬಿಟ್ಟಿದ್ದಾರೆ. ಇದನ್ನು ನೀವು ಒಳ್ಳೆ ರೀತಿಯಿಂದ ಸದುಪಯೋಗ ಪಡಿಸಿಕೊಂಡು ನೀವು ಮಂತ್ರಾಲಯದ ದೇವರ ಸ್ವಾಮಿಗಳ ದರ್ಶನವನ್ನು ಪಡ್ಕೊಳ್ಳಿ. ಮತ್ತು ನಿಮ್ಮ ವ್ಯಾಪಾರ ವ್ಯವಹಾರಕ್ಕೆ ಏನು ಕಲ್ಯಾಣ ಕರ್ನಾಟಕದ ಏರಿಯಾಕ್ಕೆ ಹೋಗ್ಲಿಕ್ಕೂ ಈ ಈ ಬಸ್ಸುಗಳು ಸಹಕಾರಿಯಾಗ್ತದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಅದೇ ರೀತಿ ಇವರು ಇವ್ರ ಲಿಮಿಟೇಷನ್ ಒಳಗಡೆ ನಮ್ಮ ಉತ್ತರ ಕನ್ನಡದಿಂದ ಬೆಂಗಳೂರಿಗೆ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ, ಮೈಸೂರಿಗೆ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ.
ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆ ಪ್ರಯಾಸಪಟ್ಟು ಪ್ರಯಾಣಿಸುವುದಕ್ಕಿಂತ ಆರಾಮದಾಯಕವಾಗಿ ಸುಸಜ್ಜಿತ ಬಸ್ನಲ್ಲಿ ತೆರಳುವ ಪ್ರಯಾಣದ ವ್ಯವಸ್ಥೆಯನ್ನ ಮಾಡಿರುವುದು ನಿಜಕ್ಕೂ ಖುಷಿಯ ವಿಚಾರ. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.